ಟ್ಯಾಟು ಹಾಕೊಂಡು ಬೈತಾರಂತೆ, ಇದಂತ ಕುಂಕುಮ ಇಟ್ರೆ ಬೈತಾರಂತೆ, ಹೂವು ಇಟ್ರೆ ಬೈತಾರಂತೆ, ಟ್ಯಾಟು ಹಾಕೊಂಡ್ರೆ ಬೈಯಲ್ಲ. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಬೈಯಲ್ಲ, ಹಂಗೆ ಬೈತಾರಂತೆ ಈಗೆಲ್ಲ ಸ್ಕೂಲ್ ಒಳಗೆಲ್ಲ. ಅವರು ನೀವು ತಗೊಂಡು ಸ್ಕೂಲಿಗೆ ಕಳಿಸಿಲ್ಲ, ಅವ್ರು ಪಾಠ ಎಲ್ಲ ಮಾಡ್ತಾರೆ. ಅವ್ರು ನೀವು ಕಳಿಸ್ಬಿಡ್ತೀರಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ, ಅವ್ರು ಇಂಗ್ಲೀಷ್ ಮೀಡಿಯಮಾಗಿ ಬರ್ತಾರೆ, 3 ತಿಂಗಳು ಬಂದು ನಿಮ್ಗೆ ಜಾಸ್ತಿ ಬೈತಾರೆ. ಅದೇ ಇಲ್ಲಾಂದ್ರೆ ದೊಡ್ಡ ಚೌಟ್ರಿ ಮದುವೆ ಆಗ್ತೀರಿ, 3 ತಿಂಗಳು ಡ್ಯಾನ್ಸ್ ಮನೆಗೆ ಬರ್ತೀರಿ ಅಲ್ಲ, ಯಾವ್ದಾದ್ರು ದೇವಸ್ಥಾನ ಮದುವೆ ಆಗಿ 4 ತಿಂಗಳು ಅನ್ನ ಹಾಕಿ ಮಕ್ಕಳ ಬಟಾಟೆ ಕೇಕ್ ಕಟ್ ಮಾಡ್ತೀರ, ಅದು ನಮ್ಮ ಸಂಸ್ಕೃತಿನೇ ಅಲ್ಲ. ನಿಮ್ಮ ಮಕ್ಕಳು ಹುಟ್ಟಿದ ದಿವಸ ನಿಮ್ಮ ನಿಮ್ಮ ಅಕ್ಕಪಕ್ಕ ಬಡಬಗರಿಗೆ ಯಾರೋ ನಿಮ್ಮ ಊರು ಹುಡುಕಿ 2 ಸೀಟ್ ಕೊಡಿಸಿ, ನಿಮ್ಮ ಅಕ್ಕಪಕ್ಕ ಅಂದಾಶ್ರಮಕ್ಕೆ ಊಟ ಹಾಕ್ಸಿ, ಆ ಪುಣ್ಯ ಬರ್ತದೆ. ಇದಕ್ಕೇನೋ ದೊಡ್ಡ ಐಶ್ವರ್ಯ ಏನೂ ಇಲ್ಲ. ದೊಡ್ಡ ಕಾರ ಬರೋನ್ ಶ್ರೀಮಂತ ಅಲ್ಲ, ಕಾರ್ ಓಡಿಸ್ಕೊಂಬರೋಕೆ ಅವ್ನು ಶ್ರೀಮಂತ, ಮೂಲೆ ಮನ್ಕೊಂಬರೋ ಕಾರ ಮನ್ಕೊಂಬರೋನ್ ಶ್ರೀಮಂತ ಅಲ್ಲ, ದೊಡ್ಡ ಮನೆ ಕಟ್ಟನ್ ಶ್ರೀಮಂತ ಅಲ್ಲ. ಆಮೇಲೆ ಆರೋಗ್ಯ ಇರ್ಬೇಕು, ಅಪ್ಪ ಅಮ್ಮ ಸಾಕ್ಬೇಕು, ಅವನೇ ಶ್ರೀಮಂತ. ನಾನು ತುಂಬ ಶ್ರೀಮಂತ, ಎಲ್ಲ ಒಟ್ಟಿಗೆ ಇದ್ದೀವಿ, ತುಂಬ ಶ್ರೀಮಂತ ನಾನು. ಒಂದೇ ಒಂದ್ರೆ ಬಡವ ಯಾವ್ದು ಗೊತ್ತಾ? ಯಾರ ಬಡವ ಹೇಳಿ? ಹಾಂ, ಯಾವ್ದು ಬಡವ ಇರ್ಬೋದು ಹೇಳಿ? ಯಾವ್ದು ಬಡವ ಅಂತ? ಹಾಂ, ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ, ಇವೆಲ್ಲರಿಗೆ ಬಡವ. ಎರಡೇ ನಂಗೆ ಗೊತ್ತಿರೋದು. ನಮ್ಮ ಅಪ್ಪ ಕಲ್ಸಿದ್ದು ಇಷ್ಟೇ, ಯಾರಿಗೆ ಮೋಸ ಮಾಡ್ಬಾರ್ದು, ಯಾರು ಸುದ್ದಿ ಮಾತಾಡ್ಬಾರ್ದು ಅಂತ. ನಾವು ಹಿಂಗೆ ಬೆಳೆದಿರೋರಂತೆ ಅಲ್ವಾ? ನೀವೆಲ್ಲ ಅಣ್ಣ ತಮ್ಮ ಗುದ್ದಾಡ್ತಾರೆ, ಅಕ್ಕ ತಂಗಿ ಗುದ್ದಾಡ್ತಾರೆ ಅಂತೀರಿ, ಜಾತಿ ಜಾತಿ ಗುದ್ದಾಡ್ತೀವಿ, ಊರಾಗ ಪಕ್ಷ ಪಕ್ಷ ಗುದ್ದಾಡ್ತೀರಿ ಅಂದ್ರೆ ನಾವೆಲ್ಲ ಒಂದೇ ನೋಡಿ, ಎಲ್ಲ ಜಾತಿ ಧರ್ಮ ಇದೆ ಅಂತಾರೆ. ಕೆಲಸ ಮಾಡಿ ಬರ್ರಿ, ಬಳಿಕ ಬರ್ರಿ ಕೆಲಸ ಮಾಡಂತಾರೆ. ಅಲ್ಲಿ ಬರ್ತಾರೆ, ಹುಷಾರಾಗತ್ತಾ ಅಂದ್ರೆ ಬಗ್ಗೆ ಕಸ ಹೊಡೀರಿ ಬಗ್ಗೆ ಹುಷಾರಾಗ್ತದೆ, ಆಗಲ್ವ? ತಾಯಿ ಪಾದ ತೊಳೀರಿ, ಪುಣ್ಯ ಬರ್ತದೆ. ಯಾವ ಓಲ್ಗೆಲ್ಲ ಏನು ಬೇಡ ತಂಗಿ, ಎಳ್ನೀರು ಕಲ್ಸಕ್ಕರೆ ತುಳಸಿ ನೀನು ಕುಡಿ, ದಿನ ಒಂದೇ ತೀರ್ಥ ಕೊಡಿ. ವಾರಕ್ಕೊಮ್ಮೆ ನೀನು ಎಷ್ಟೇ ಕೋಟಿ ಇದೆ ನಂಗೆ ಬೇಡ, ಹಾಲನ್ನ ಮಾಡುತ್ತೆ ತಾಯಿಗೆ. ತಾಯಿ ಉಣ್ಣಲ್ಲ, ಏನು ಉಣ್ತಬ. ಇದೇ ಪೀಠ ನಾವು ತುಂಬ ಉಳಿದಿರೋ ಪೀಠ ಅಲ್ಲಿ ನೋಡೋದೇ ಪೀಠ. ಕರೆಂಟ್ ಕೊಟ್ಟಾರ ನೋಡಿ, ಕಲ್ಲು ಹೊಡೆದೇ 8 ಸ್ಟೇಟ್ಗೆ ಹೋಗಿದ್ದೀನಿ, ಅವನೇ ಕಲ್ಲು ಹೊಡೆದಿದ್ರು. ಇದು ಮಾಲ್ವಾಡ ಕರೆಂಟ್ ಕೊಟ್ಟಿದ್ರು. ಹೊತ್ಕೊಂಡು ಕುಣಿಯುವಾಗ ನಮ್ಮ ಊರು ಜನ, ನಮ್ಮ ಹಿಂದೂಗಳು ಜನಗಳು ಮಾಡ್ತಾರೆ ನೋಡಿ, ಹೆಂಗೆ ಸುತ್ತ ಬೆಲೆ ಹಾಕೊಂಡಾರೆ ಅಲ್ವಾ? ನಮ್ಮಲ್ಲಿ ಹಿಂಗೆ ಜಾತಿ ಜಾತಿ ವೈರಿ, ಸಂಬಂಧಿಕ ಸಂಬಂಧಿಕರಿಗೆ ವೈರಿ. ಸೊ ನೀವು ಅಷ್ಟೇ, ಅದೇನು ಬೇಡ, ತಾಯಿ ಕೈ ಮುಗಿ. ಅದು ಅನುಕೂಲ ಆದರೆ ಒಂದೊಂದು ಕಸ ಹೊಡೆಯೋಣ, ಕಸ ಹೊಡೀರಿ, ಇಲ್ಲ ಒಂದಿದ್ದು ಊಟ ಮಾಡಿಸಿ, ಮಟನ್ ಚಿಕನ್ ಕಡಿಯಬೋದು, ಒಂದು ಒಂದು ಊಟದ ವ್ಯವಸ್ಥೆ ಮಾಡಿಸಿ. ನಿಮ್ಗೆ ತರಕಾಗಲ್ಲ ತೀರ್ಥಗಳಿಂದ ಏನು ಮಾಡ್ತಾರೆ, ಅದು ಖರ್ಚು ಕೊಡಿ, ಮಾಡಿಸ್ತೀವಿ ನಾವಿಲ್ಲಿ, ತಲೆ ಕೆಡಿಸ್ಕೊಬಿಡಿ.